D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಈಗ ಅದು ಸಂಬಂಧ ಈಗ ಈ ಮೀಟಿಂಗ್ ಮಾಡಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದಂತ ಬಂದಿದ್ದೀವಿ. ಇದು ಮೂರು ಸ್ಕೀಮ್ ಇದಾವ್ರಿ. ಸೋಷಿಯಲ್ ಸೆಕ್ಯೂರಿಟಿ ಅಂದ್ರೆ ನಿಮ್ಮ ನಿಮ್ಮ ಭದ್ರತೆ ವಿಷಯ ರೀ ಇದೆಲ್ಲ.
ಏಯ್ ಮೆಲ್ಕಲ್ಲ ನೀನು.
ನಮ್ದು ಕ್ಯಾಶಿಯರ್ ಇದ್ದಾರೆ, ಎರಡು ವರ್ಷ ಹಿಂದೆ ಬಸ್ದಾಗ ಆಕ್ಸಿಡೆಂಟ್ ಆಗಿದೆ, ತಿರ್ಕೊಂಡ.
ಹ್ಮ್. ಹೌದೌದು.
ಇವು ಮೊನ್ನೆ ಇಲ್ಲ ಈ ಮಲ್ಲಪ್ಪ ಮದ ಗೊತ್ತ ಯಾರು ಜಾಯಿನ್ ಆಗುದು, ಅವ್ರ ವಯಸ್ಸು ಮೇಲೆ ಎಷ್ಟು ಕಟ್ಟಬೇಕಂತ ಲಿಸ್ಟ್ ಇರ್ತದ್ರಿ.
ಹ್ಮ್ ಹ್ಮ್ ಹೌದು.
ನಿಮ್ಗೆ ಇದು ಕೊಟ್ಟೆ ನೋಡ್ರಿ, ಅದ್ರಾಗ ಐತ್ರಿ.
ತಿಂಗ್ಳಿಗೆ ನಲ್ವತ್ತು ತಿಂಗ್ಳಿಗೆ ನಲ್ವತ್ತು ರೀ ವರ್ಷ.
ನಿಮ್ಮ ವಯಸ್ಸಿನ ಮೇಲೆ ಇದು ಈ ಲಿಸ್ಟ್ ಇರ್ತದೆ ನೋಡ್ರಿ.
ಒಂದು ತಿಂಗಳಿಗೆ ನಲ್ವತ್ತು.
ಎ- ಎಷ್ಟು ವಯಸ್ಸಿದಿಲ್ಲ, ನೀವು ಎಷ್ಟು ಕಟ್ಟಬೇಕು. ಇದ್ರಾಗ ಒಂದು ಸಾವಿರದಿಂದ ಐದು ಸಾವಿರ ತನಕ ಇರ್ತದೆ.
ಒಂದ್ ಸಾವಿರ ಎರಡು ಎರಡು ಸಾವಿರ ಬೇಕಂದ್ರೆ ಎಂಬತ್ನಾಲ್ಕು.
ನಿಮ್ಮ ವಯಸ್ಸು ಮೇಲೆ ಇದು ಚೆಕ್ ಮಾಡ್ಕೋಬಹುದು. ಸಪೋಸ್ ಒಂದು ಇಪ್ಪತ್ತು ವರ್ಷ ಇದ್ದಾರೆ ಅನ್ಕೊಳ್ಳಿ, ಅವ್ರಿಗೆ ಐದು ಸಾವಿರ ಪ್ರಕಾರ ಬೇಕು ಅರವತ್ತು ನಂತರ ಅನ್ಕೊಳ್ಳಿ, ಅವ್ರ ತಿಂಗಳ ಎರಡು ನೂರ ನಲ್ವತ್ತು.
ಐದು ಸಾವಿರ.
ಈಗ ಎರಡುವರೆ ನೂರು ರೀ, ಅವ್ರಿಗೆ ಅರವತ್ತು ಬಂದ ನಂತರ ಐದು ಸಾವಿರ. ಎಷ್ಟೇ ಟೈಮ್ ಡಬಲ್ ಆಗ್ತದೆ ನೋಡಿ. ಮತ್ತೆ ಅದು ಒಂದೇ ಅವ್ರಿಗೆ ಒಬ್ಬರಿಗೆ ಬೆನಿಫಿಟ್ ಅಲ್ಲ, ಅವ್ರಿಗೆ ಏನಾಗಿದೆ ಅಂದ್ರೆ ಮನೆಯವ್ರಿಗೂ ಬೆನಿಫಿಟ್, ಅವ್ರಿಗೂ ಪೆನ್ಷನ್ ಕೊಡ್ತಾರೆ. ಇವಾಗ ಒಂದು ಹತ್ತು ವರ್ಷ ತಗೊಂಡಾರ ಅನ್ಕೋರಿ, ಮನೆಯವ್ರು ಇನ್ನೊಂದು ಹತ್ತು ವರ್ಷ ತಗೊಂಡಾರ, ಒಂದು ಇಪ್ಪತ್ತು ವರ್ಷ ತಗೊಂಡ್ ಅನ್ಕೋರಿ, ಎಷ್ಟಾಗ್ತದೆ ನೋಡ್ರಿ ಅವನಿಗೆ. ಅದೇ ಅಲ್ಲ, ಇಬ್ಬರು ಇಲ್ಲ, ಸಪೋಸ್ ಇಬ್ಬರು ಇಲ್ಲ, ಅವಾಗ ಮಕ್ಕಳಿಗೆ ಎಂಟೂವರೆ ಲಕ್ಷ ಕೊಡ್ತಾರೆ. ಐದು ಸಾವಿರ ಸ್ಕೀಮ್ ಮಾಡಿದಂದ್ರೆ ಎಂಟೂವರೆ ಲಕ್ಷ ಮಕ್ಕಳಿಗೆ ಕೊಡ್ತಾರೆ. ಒಂದ್ ಒಂದ್ ಎಂಟೂವರೆ ಲಕ್ಷ ಮಕ್ಕಳಿಗೆ ಕೊಡ್ಬೇಕಂದ್ರೆ ಇವತ್ತರಿಂದ ನೀವು ಎಷ್ಟು ಸೇವ್ ಮಾಡ್ಕೋಬೇಕು?
ಒಂದ್ ಸಾವಿರ ಮಾಡಿ ಒಂದ್ ಎಪ್ಪತ್ತು ಸರ್.
ಅದನ್ನು ನಿಮ್ ಪೆನ್ಷನ್ ತಕೊಂಡ ನಂತರ ಡೈರೆಕ್ಟ್ ಮಕ್ಕಳು ಕೊಡಕ್ಕೆ ನೀವು ಇವತ್ತಿನಿಂದ ಎಷ್ಟು ಸೇವ್ ಮಾಡ್ಕೋಬೇಕು? ಇದಿಲ್ಲ. ಮತ್ತ
ಎಷ್ಟು ಲಕ್ಷ ನೀವು ಎಷ್ಟು ದುಡ ಮಾಡ್ಬೇಕಾಗ್ತದೆ, ಎಷ್ಟು ವರ್ಷ ಹೋಗ್ತದ್ರಿ ಅದು.
ಹಾ ಮ್ಯಾಕ್ಸಿಮಮ್ ಇಲ್ಲ.
ಅದ್ರದ್ದು ಸ್ಕೀಮ್ ನಲ್ವತ್ತು ವಯಸ್ಸು ಒಳಗೆ.
ಹಾ, ಬರೀ ಅಕೌಂಟ್ನಾಗ ಐದು ಸಾವಿರ ಹಿಡಿದು ಅದು ಒಂದು ರೂಪಾಯಿನೂ ಖರ್ಚ ಇಲ್ಲ. ಅದಕ್ಕೂ ನಾವು ನಾನು ಇದನ್ನು ತಡಲ್ಲ, ಚಾರ್ಜಸ್ನು ತಗೊಂಗಿಲ್ಲ.
ಅದು ಎಸ್ ಬಿ ಇಟ್ಟಂಗ.
ಇದು ಇನ್ಶೂರೆನ್ಸ್ ಅಂತ ನಾವು ಚಾರ್ಜ್ ತಗೊಂತಿದ್ವಿ, ಅದ್ರಾಗ ಚಾರ್ಜನು ತಗೊಂಗಿಲ್ಲ. ಬರೀ ಐದು ಸಾವಿರ ಇಡೋದ್ರಿ ಹೆಣ್ಮಕ್ಳ ಹೆಸರ ಮೇಲೆ. ಅವ್ರ ಫ್ಯೂಚರ್ದಾಗ ಕ್ಯಾನ್ಸರ್ ಬಗ್ಗೆ ಟ್ರೀಟ್ಮೆಂಟ್ ತಗೊಂಡ್ರೆ ಮೂರು ಲಕ್ಷ ತನಕ ಬ್ಯಾಂಕ್ರಿಂದ ನಾವು ನೀ ಬಿಲ್ ನೀ ಬಿಲ್ ಕಟ್ಟಿ ಆ ಬಿಲ್ ತಂದು ಬ್ಯಾಂಕ್ ಕಟ್ ಕೊಟ್ಟಿದ್ರೆ ಮೂರು ಲಕ್ಷ ತನಕ ಕ್ಲೇಮ್ ಆಗ್ತದೆ ವಾಪಸ್. ಇದು ಬರೀ ಹೆಣ್ಮಕ್ಳಿಗೆ ಇದೆ, ಗಂಡು ಮಕ್ಕಳಿಗೆ ಇಲ್ಲ. ಗಂಡು ಮಕ್ಕಳು ಎಲ್ಲ ಕೊಡ್ತಾರೆ, ತಿಂತಾರ, ಅದಕ್ಕೆ ಡೌಟ್, ಅದಕ್ಕೆ ಡೌಟ್ ರೀ ಅಷ್ಟೇ, ಮತ್ತೇನಿಲ್ಲ.
ಆದ್ರೆ ರೊಕ್ಕ ಹೇಳೋದು
ಅಕ್ಟೋಬರ್ನಾಗ ಮುನ್ನೂರು ತುಂಬ್ಯಾರ, ಒಂದೇ ಸ್ಕೀ ಒಂದೇ ಕಂತು ಕಟ್ಟ್ಯಾರ, ಒಂದೇ ಕಂತು ಮುನ್ನೂರು ಕಟ್ಟ್ಯಾರ.
ಒಂದೇ ಕಂತು ಕಟ್ಟ್ಯಾರ.
ಡಿಸೆಂಬರ್ದಾಗ ತೀರ್ಕೊಂಡಾರ. ಈ ತಿಂಗಳ ಎರಡು ಲಕ್ಷ ಬಂದದ.
ಈ ಹತ್ತರ ಮ ಇವಂದು ಎರಡು ಲಕ್ಷ ಬಂದು.
ಮಲ್ಲಣ್ಣನ ಮಗಂದು ಬರ್ತದೆ.
ಹ್ಮ್ ಎರಡು ಲಕ್ಷ ಬಂದು ಅವಂದು ತಿರ್ಕೊಂಡಾನ. ಅವಂದು ನಮ್ಮ ಇವಂದು ಗಣಿ ಪರ್ಸಂದು ಅವಂಗೆ ಎರಡು ಲಕ್ಷ ಬಂದವ.
ಫಸ್ಟ್ ಬಂದದ್ದು ಇವಂದು ಗಣಿ ಮ್ಯಾಗ ಹೇಳ್ತಾರ. ಪರ್ಸನ್ ಫಸ್ಟ್ ನಮ್ಮ ಊರಾಗ ಬಂದದ್ದು.
ಸ್ಕೀಮು ಯಾವುದು ಇದ್ದಾಗ ಗೊತ್ತಾಗಲ್ರಿ. ನಾ ನಾಲ್ಕುನೂರು ಇದೆ ನಿಮ್ಗೆ ಅಂತ ವಜನ್ ಕಾಣ್ತದೆ. ಬಟ್ ಒಂದು ದಿನಕ್ಕೆ ಏನ್ರಿ ಬರೀ ಡೇಡ್ ರೂಪಾಯಿನೂ ಆಗಲ್ಲ ಒಂದ್ ದಿನಕ್ಕೆ.
ನಮಗೆ
ಅಂದ್ರೆ ನಿನ್ನ ಜೀವನಕ್ಕೆ ರೀ ಡೇಡ್ ರೂಪಾಯಿನಾಗ ಎರಡು ಲಕ್ಷ ಇನ್ಶೂರೆನ್ಸ್. ಈ ದಿನ ನನ್ಗೆ ಏನಾಗಿದೆ ಅಂದ್ರೆ ನಾನು ಒಂದು ದೇಡ್ ರೂಪಾಯಿ ಖರ್ಚು ಮಾಡಲ್ಲ.
ನಲವತ್ತು ವರ್ಷ ಯಾವ್ದಾರು ನಲವತ್ತು ವರ್ಷ ಒಳಗಿದ್ರೆ ನಡೀತೈತೆ.
ಹೊರಗೆ ಹೋಗಿದೆ ಅಂದ್ರೆ ಹತ್ತು ರೂಪಾಯಿ ನೀರನ್ನು ಕೊಡಕ್ಕೆ ಆಗ್ತದೆ. ಒಂದು ರೂಪಾಯಿ ಒಂದೂವರೆ ರೂಪಾಯಿ ಮೇಲೆ ನಿಮ್ಗೆ ಎರಡು ಲಕ್ಷ ಈ ದಿನ ನಿಮ್ಗೆ ಮುಗೀತಂದ್ರೆ ಗೌರ್ಮೆಂಟ್ ಎಲ್ಲರಿಗೂ ಸೆಕ್ಯೂರಿಟಿ ಕೊಡಕ್ಕೂ ಆಗಲ್ಲ. ಈಗ ಏನ್ ಮಾಡತ್ತಿದೆ ಗೌರ್ಮೆಂಟು, ಇನ್ಶೂರೆನ್ಸ್ ಸ್ಕೀಮ್ ತಂದಿದೆ. ಇನ್ಶೂರೆನ್ಸ್ ಡಿಪಾರ್ಟ್ಮೆಂಟ್ ಇನ್ಶೂರೆನ್ಸ್ ಕಂಪನಿ ಜೊತೆ ಲಿಂಕಪ್ ಮಾಡ್ಕೊಂಡು ಕಡಿಮೆ ರೊಕ್ಕನಾಗ ನಿಮ್ಗೂ ಇನ್ಶೂರೆನ್ಸ್ ತಯಾರು ಮಾಡತ್ತೆ. ಬರೀ ನಾಲ್ಕುನೂರ ಮೂವತ್ತಾರದಾಗ ಸಾದಾ ಮರಣಕ್ಕೆ ರೀ ಬರೀ ಇಪ್ಪತ್ತು ರೂಪಾಯಿ ಮೇಲೆ ವರ್ಷಕ್ಕೊಂದ್ಸರಿ ಆಕ್ಸಿಡೆಂಟಲ್ ಇನ್ಶೂರೆನ್ಸ್ ಇದೆ. ಮತ್ತು ಈ ಸೋಜ ಪೆನ್ಷನ್ ತರದು ಈಗ ಏನು ವಯಸ್ಸು ಅರವತ್ತು ಮೇಲೆ ಇದ್ದವ್ರಿಗೆ ಏನು ಪ್ರಕಾರ ಬರತ್ತಿಲ್ಲ ಇದು ಪೆನ್ಷನ್. ಇದು ಮುಂದ್ ಮುಂದೆ ಬಾ ವಜನ ಆಗ್ತದೆ. ಈಗ ಸದ್ಯ ನೂರ ಐವತ್ತು ಕೋಟಿ ಇದ್ದಾರೆ. ಇನ್ನೊಂದು ಹತ್ತು ವರ್ಷ ಹೋಗ್ಲಿ, ಎಷ್ಟು ಜನ ಇರ್ತಾರೆ ಭಾರತ ದೇಶನಾಗ? ಇನ್ನೊಂದು ಇಪ್ಪತ್ತು ವರ್ಷ ಇರಲಿ. ನನ್ನಂತ ಮೂವತ್ತು ಜನ ನಲ್ವತ್ತು ಜನ ಇದ್ದವ್ರು ಇನ್ನೊಂದು ಮೂವತ್ತು ವರ್ಷನಾಗ ಎಷ್ಟು ಏಜ್ಡ್ ಇರ್ತಾರೆ, ಅಷ್ಟು ಜನಕ್ಕೆ ಗೌರ್ಮೆಂಟ್ಗೆ ರೊಕ್ಕ ಕೊಡಕ್ಕಾಗಲ್ಲ. ಇಂಥ ಬಗ್ಗೆ ಒಂದು ಮೂರು ಸ್ಕೀಮ್ ತಂದಿದೆ.
ಇನ್ನ ಇನ್ನ ತಿಂಗಳು.
ಏನು ಅಕಸ್ಮಾತ್ ಮರಣ ಆಗಿದೆ ಅಂದ್ರೆ ಮನೆಯವ್ರಿಗೆ ಎರಡು ಲಕ್ಷ, ವಾರಸಕ್ಕೆ ಏನ್ ನಾಮಿನಿ ಕೊಟ್ಟವ್ರಿಗೆ ಎರಡು ಲಕ್ಷ ಕೊಡ್ತಾರೆ. ಈ ಪೆನ್ಷನ್ ಸ್ಕೀಮ್ ಒಂದಿದೆ. ನಲವತ್ತು ವರ್ಷ ಒಳಗಿದ್ದವರು ನೀವೇ ಸ್ವಲ್ಪ ರೊಕ್ಕ ಕ- ಕಟ್ಟಿದಂದ್ರೆ ಉಳ್ಕಿದ ಅಮೌಂಟ್ ಬ್ಯಾಂಕ್ ಕಟ್ಕೊಂತಾರೆ. ಇದು ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಕಡೆ ಡಿಪಾಸಿಟ್ ಮಾಡ್ತಾರೆ. ಬರೀ ಹದಿನೆಂಟು ವರ್ಷ ಇದ್ದವ್ರಿಗೆ ಬರೀ ನಲ್ವತ್ತು ರೂಪಾಯಿ ಮೇಲೆ ಚಾಲು ಹೋಗ್ತದೆ. ಅಂದ್ರೆ ಒಂದು ಹದಿನೆಂಟು ವರ್ಷ ಹುಡುಗ ಇದ್ದಾರೆ ಅನ್ಕೋರಿ.